ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಮಕರ ಸಂಕ್ರಾಂತಿ ಹಬ್ಬದ ಹೃದಯಪೂರ್ವಕ ಹಾರ್ದಿಕ ಶುಭಾಶಯಗಳು. ಬೆವರಿನ ಹನಿ ಭೂಮಿಗೆ ಬೀಳುವಾಗ ಅದೇ ಅನ್ನವಾಗಿ ಈ ದೇಶದ ಪ್ರತಿಯೊಬ್ಬರ ಬದುಕಿಗೆ ಜೀವ ನೀಡುತ್ತದೆ. ಅಂತಹ ಅನ್ನದಾತರಾದ ರೈತರಿಗೆ ನ್ಯಾಯ, ಗೌರವ ಮತ್ತು ನೆಮ್ಮದಿ ದೊರಕಲಿ. ಅದೇ ಸಮಯದಲ್ಲಿ ಕಾರ್ಮಿಕರಿಗೆ ಶ್ರಮಕ್ಕೆ ಮೌಲ್ಯ, ಯುವಕರಿಗೆ ಭವಿಷ್ಯದ ದಾರಿ, ಹಿರಿಯರಿಗೆ ಆರೋಗ್ಯ ಮತ್ತು ಗೌರವ, ಮಹಿಳೆಯರಿಗೆ ಭದ್ರತೆ ಮತ್ತು ಆತ್ಮವಿಶ್ವಾಸ, ಮಕ್ಕಳಿಗೆ ಕನಸುಗಳ ರೆಕ್ಕೆಗಳು ಸಿಗಲಿ. ಮನೆ ಮನೆಗಳಲ್ಲಿ ಸಂತೋಷದ ಬೆಳಕು ಹರಡಲಿ. ಮನ ಮನಗಳಲ್ಲಿ ಪ್ರೀತಿ, ಮಾನವೀಯತೆ, ಸೌಹಾರ್ದತೆ ಬೆಳೆಸಲಿ. ಧರ್ಮ, ಜಾತಿ, ಭಾಷೆ ಎಲ್ಲವನ್ನು ಮೀರಿ ಎಲ್ಲ ಸಮುದಾಯಗಳನ್ನು ಒಂದಾಗಿ ಕಟ್ಟುವ ಹೊಸ ಆಶೆಯೇ ಸಂಕ್ರಾಂತಿಯಾಗಲಿ. ಎಲ್ಲ ನೋವು, ಕಷ್ಟ, ನಿರಾಶೆ ಕರಗಿಸಿ ಹೊಸ ಆರಂಭಕ್ಕೆ, ಹೊಸ ಬದುಕಿಗೆ ದಾರಿ ತೋರಿಸಲಿ ಈ ಮಕರ ಸಂಕ್ರಾಂತಿ. ರೈತರಿಗೆ ಮತ್ತು ಎಲ್ಲ ಸಮುದಾಯದವರಿಗೆ ಆರೋಗ್ಯ, ಶಾಂತಿ ಮತ್ತು ಸಮೃದ್ಧಿ ತುಂಬುವ ಮಕರ ಸಂಕ್ರಾಂತಿ ಹಬ್ಬವಾಗಲಿ.